ಚಡಗ ಬೆಳೆಯುತ್ತ ಚಂಡಾಂತರ ಚರಾಚರ ನಿನಾಂ ಕರೆಯುತ್ತಲೇ ಚಡಗ ಬೆಳೆಯುತ್ತ ಚಂಡನ ಮಗನೇ ಚರಾಚರ ನಿನಾಂ ಕರೆಯುತ್ತಲೇ ಮದಾಂತರ ತಡೆಯುತ್ತ ಬಿಗಿದು ವಿಭಾಗಿಸಿ ಸ್ವರ್ಗದಿ ವೇಷ ಮರ ಮರ ಬಲಯುತ ಬಿಗಿದು ಸಮಾಂತರದಿ ಬಲವನ ಸಮ ಭೂಮಿ ಕಯ ತಗದಗಿಸೆ ತಗದಗಿಸೆ ತಗದಗಿಸೆ.
ಮನಸ್ಸಿನ ವಿಕ ಮನಸ್ಸಿನ ವಿಕಸಿತ ಪರಿಭವ ವಿರಚಿತ ಮನಸ್ಸಿನ ವಿಕಸಿತ ಪರಿಭವ ವಿರಚಿತ ಭೂಮಿಯ ಧರಿಸಿ ಮೆರವೇ ರಾಧಿಕಾ ಕಡುಗದಿ ಸೆಳೆದು ಪ್ರಪಂಚದಂತ ಜನಿಸಿ ಸರ್ವ ಬಲ ಹೃದಯದಿ ಮೆರುವೆ ಸಮವಿಜಗಂತ ಯವನಾಸುರ ಸರ್ವ ಭೂಮಿ ಕಯ ತಗದಗಿಸೆ ತಗದಗಿಸೆ ತಗದಗಿಸೆ.
ನಾ ಕರೆದು ಒಮ್ಮೆ ಕರೆದೋ ಗತ ಗತಿಸಿ ಮೇಲೆ ಕುಣಿದರೆದೋ ಸುಖವ ಸುಖವ. ಜಡಕ್ಷರನ ಘನದ್ವಯಗದ ಜಡಕ್ಷರನ ಘನದ್ವಯಗ ವಿಹಾದಿ ವಿರಾಗ ವಿಳಂಬದೆ ಜಡಮನ ಜಗ ವಿಜಾಂತ ಭೃಗುವದ ಜಡಮನ ಜಗ ವಿಜಾಂತ ಭೃಗುವದ ಮನಸ್ಸಾಂತ ಸುಖವ ಸುಖವ. ನಾ ಕರೆದು ಒಮ್ಮೆ ಕರೆದೋ ಗತ ಗತಿಸಿ ಮೇಲೆ ಸುಖವ ಸುಖವ. ನನ್ನ ಆಶ್ರಮಕ್ಕೆ ಬಂದ ಮುಕುಂದರನನ್ನು ಪ್ರೇರೇಪಿಸಿದ ಪರಶಿವನು ತನ್ನ ಹಣೆಗಣ್ಣುಗಳನ್ನು ಉಳಿಸಿಕೊಂಡು ನನ್ನ ಪಾದಾಂಗಡ ನೇತ್ರವನ್ನು ಕಿಳಿಸಿದನು. ಅದು ಅಲ್ಲದೆ ಅಗ್ನಿ ಪೂಜೆಗೆ ಕಾರಣನಾದನು. ನಿನ್ನೆಯ ಶರವಣ ಛತ್ರಿಯಾಗದಲ್ಲಿ ಪರಶಿವನು ಯಾವುದಕ್ಕೂ ಮಾತನಾಡಲಿಲ್ಲ. ದಕ್ಷನಾದರೂ ಆ ಪರಶಿವನಲ್ಲಿ ವೈರತ್ವವನ್ನು ಸಾಧಿಸುತ್ತಿರುವನು. ಇತ್ತಲೇ ಜಾಲಬ್ರಹ್ಮನು ಇತ್ತಲೇ ಬರುತ್ತಿರುವನು, ಬರಲಿ.
ಭೃಗುದೇವನಿಗೆ ನಮಸ್ಕರಿಸುವರು.
ಬಾ ಜಾಲಬ್ರಹ್ಮ ಬಾ, ಸುಖಿಯಾಗಿರುವರ ದಕ್ಷ ಬ್ರಹ್ಮ ಜಾಮಾತರೆಲ್ಲರೂ?
ಸುಖಿಯಾಗಿರುವರು.
ಅವರ ಸಹಸ್ರ ಮಕ್ಕಳು ಯಜ್ಞಶಾಲೆಯಲ್ಲಿ ಪರಿಶೋಭಿಸುತ್ತಿರುವರೇ?
ಹೌದು.
ಅದರಲ್ಲಿ ಮುಖ್ಯವಾದ ಅಂಶವೇನೆಂದರೆ ದಧಿಸಿ ಋಷಿಯು ಬರಲೇಬೇಕು.
ದಕ್ಷ ದೇವ, ಭೃಗುದೇವ, ದಕ್ಷನು ಮಾಡುತ್ತಿರುವ ಯಾಗಕ್ಕೆ ಭೃಗುದೇವನು ಬೇಕಾಗಿಲ್ಲ.
ಅವನು ಬಂದರೂ ಬಾರದಿದ್ದರೂ ನೆಪ ಮಾತ್ರಕ್ಕೆ ಕರೆದುಕೊಂಡು ಬರಬೇಕು. ಹೋಗಿ ಕರೆದುಕೊಂಡು ಬಾ.
ಆಜ್ಞೆ.
ಪೂಜೆ ಮುಗಿದ ಮೇಲೆ ಅದೇಕೆ ನಿಮ್ಮ ಮುಖ ಕಮಲವು ಮಂಜು ಮುಸುಕ ಕಮಲದಂತೆ ಕಾಂತಿಹೀನವಾಗಿ ಕಾಣುತ್ತಿರುವುದಲ್ಲ? ಕಾರಣವೇನು ದೇವ?
ಸತಿ, ದೇವತೆಗಳ ಸಮ್ಮೇಳನದಲ್ಲಿ ನನಗಾಯಿತು ಸಪ್ತಯಾಗದ ಅಗ್ರ ಪೂಜೆ. ಅಲ್ಲದೆ ನನ್ನ ಪಾದೋದಕ ಪ್ರಸಾದದಿಂದ ಧನ್ಯರಾದರ ಸುರ ಗಂಧರ್ವ ಕೋಟಿಗಳು. ಅಂದ ಪಕ್ಷದಲ್ಲಿ ಆ ಪುಣ್ಯ ಪೂಜ್ಯರ ಮಧ್ಯದಲ್ಲಿ ಅನೇಕ ದುರಂತಗಳು ನಡೆದವು.
ಆ ದುರಂತದ ದುರ್ಘಟನೆ ಕೇಳಲು ನನ್ನ ಮನಸ್ಸು ಮುಂಬಾರ್ತಿದೆ ಮಹಾದೇವ.
ಅದನ್ನು ವಿಚಾರಿಸಲು ನೀ ಸಮರ್ಥನೆ.
ನಂದೀಶ್ವರ, ನೀ ಹೇಳು, ಶರಾವಣ ನಡೆದ ಆ ವಿಚಾರವೇನು ತಿಳಿಸು ನಾಗು ನಂದೀಶ್ವರ.
ಸೂರ್ಯನ ಕಿರಣಗಳು ಸೋಂಕಿದರೆ ಕ್ಷಣ ಮಾತ್ರದಲ್ಲಿ ನಾಶವಾಗುವ ಮಂಜು ಹನಿಗಳು ಮುಸುಳಿದೊಡೆಯನು ತಾವರೆಗೆ ಹೋದೊಡೆ.
ಪರಶಿವೇಶ್ವರ, ಕೈ ಕಂಕ ನೋಡುವುದಕ್ಕೆ ಕನ್ನಡಿ ಏಕೆ? ನನ್ನ ಪತಿಯ ಮುಖ ನೋಡುತ್ತಿದ್ದರೆ ನನಗೆ ಮರುಕ ಉಂಟಾಗುತ್ತಿರುವುದು. ಏನಾಯ್ತು ಎಂದು ಹೇಳು ಬಾತೆ.
ಆದಿಶಕ್ತಿಯ ಅರಸನ ಅಂದವಾದ ಮುಖವು ಕಾಂತಿಗೊಂದಿದೆ ಎಂದೊಡೆಯಂತಾಯಿ.
ನಿಧಾನಿಸು ನಂದೀಶ್ವರ. ಕುಬೇರನ ಕೊಳದಲ್ಲಿರುವ ತಾವರೆಯಾದರೇನು, ಅದು ಕಾಲಗತಿಯಿಂದ ಕಂದಿ ಹಾಳಾಗುವುದು.
ಏನು ನಂದೀಶ್ವರ, ಪರಶಿವನ ಪವಿತ್ರವಾದ ಮನಸ್ಸಿಗೆ ಶಾಂತಿ ಇಲ್ಲ. ಕಾಡಿನಲ್ಲಿ ಬೆಳೆದರು ಹುಲ್ಲು ಬಲಹೀನವಾಗಿದ್ದರು ಒಂದೊಂದಾಗಿ ಸೇರಿ ಹಗ್ಗವಾದರೆ ಆನೆಯನ್ನು ಕಟ್ಟಬಹುದಲ್ಲವೇ?
ಪರಮ ಅರ ಕರುಣ ಪರಚಂದ್ರಧರಣ ಲೋಕೇಶ ಶಶಿಕಲಾಮಯ ಶುಭ ಶರಣಾನುತ ಪಾಯಿ ವಂದಿತ ಶ್ರೀ ಪಾವನವಾಸ ಪರಮ ಅರ ಕರುಣ ಪರಚಂದ್ರಧರಣ ಲೋಕೇಶ ಪರಮ ಅರ ಕರುಣ ಪರಮ ಅರ ಕರುಣ ಪರಮ ಅರ ಕರುಣ.